ಹಾಯ್, ನಾನು Sunera, wellness coach and gym trainer. ಇವಾಗ ನಾವು ತಿಳ್ಕೊಬೇಕಾಗಿರೋದು ನೋಡಿ, ನಾವು ತುಂಬ ಜನಗೆ ಒಬ್ಬರು ಒಬೇಸ್ ಇದ್ದಾರೆ ಅಂದರೆ ತುಂಬ ಹೇಳ್ತಾ ಇರ್ತೀವಿ ಅವ್ರಿಗೆ, ಅವ್ರ ಅವ್ರ ಲೈಫ್ ಸ್ಟೈಲ್ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ. ಇವರು ಜಾಸ್ತಿ ತಿಂತಾರೆ, ಜಾಸ್ತಿ ಏನೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲ್ಲ ಅವರು, ಹಿಂಗೆ ಹಂಗೆ ಅಂತ ಅಂದ್ಕೊತಾರೆ. ನಮಗೆ ಅವ್ರ ಲೈಫ್ ಸ್ಟೈಲ್ ಬಗ್ಗೆ ಗೊತ್ತೇ ಇಲ್ಲ, ಅವ್ರು ಹೆಂಗೆ ಸಫರ್ ಆಗ್ತಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ನೋಡಿ, ಅವ್ರಿಗೆ ಎಷ್ಟೋ ಟೆನ್ಷನ್ ಇರ್ಬೋದು, ಇನ್ನೊಂದು ಬಂದು genetic disorder, P C O D, ಮತ್ತು ಬಂದು ಶುಗರ್, ಈ ಥರ ಎಲ್ಲ ಇರ್ಬೋದು ಅವ್ರಿಗೆ. ಸೊ ಇನ್ನೊಂದು ಬಂದು ಫೈನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು ಅವ್ರಿಗೆ. ತುಂಬ ಅರ್ಧಕ್ಕಿಂತ ಜನ ಸಫರ್ ಆಗ್ತಾ ಇರೋದೇ ಇವಾಗ ನೋಡಿ. ಮನೆಗಳಲ್ಲಿ ಪೇ ಪೇರೆಂಟ್ಸ್ ಏನು ಮಾಡ್ತಾರೆ ಮಕ್ಕಳಿಗೆ, ಇವ್ರ ಮಗ ನೋಡು, ಅವ್ರ ಮಗಳು ನೋಡು, ಹಿಂಗಿದ್ದಾರೆ ಹಂಗಿದ್ದಾರೆ. ಈ ಇಮೋಷ್ನಲ್ಸ್ ಇಮೋಷನ್ಗೆ ಕಂಟ್ರೋಲ್ ಮಾಡೋಕ್ಕೆ ಅಂತ, ಇಮೋಷನ್ಸ್ಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಇಮೋಷ್ನಲ್ ಈಟಿಂಗ್ ಮಾಡ್ತಿರ್ತಾರೆ, ಅಂದರೆ ಅನ್ನೆಸೆಸರಿಯಾಗಿ ಹಾಕ್ತಾ ಇರ್ತಾರೆ. ಸೊ ಅವ್ರಿಗೆ ನಾವು ಗೊತ್ತಿರುತ್ತೆ ನಮಗೆ ಇಮೋಷನ್ಸಲ್ಲಿ ತಿಂತಾ ಇದ್ದಾರೆ ಅಂತ, ಆದರೂ ನಾವು ಹೇಳೋದು ಬಿಡಲ್ಲ ಜನರಿಗೆ, ಅಂದರೆ ಹಿಂಗೆ ಹಂಗೆ ಅಂತ. ಸೊ ಇದು ಹೇಳಿದಾಗ ಅದು ಒಳ್ಳೇದಲ್ಲ. ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ಬೋದು, ಅಂದರೆ ಹಿಂಗೆ ಈ ಇಂಥ ಕಡೆ ನಿಮಗೆ ಲೈಫ್ ಸ್ಟೈಲ್ ಸರಿ ಹೋಗ್ಬೋದು ಅಂತ ಮಾಡಿ ಮಾಡೋಕ್ಕಾದರೆ ಅದು ಮಾಡ್ಬೋದು. ಸೊ ಬೇರೆದು ಅದು ಬಿಟ್ಟರೆ ನಾವು ಆ ಥರ ಹೇಳಿ ಹೇಳಿ ಅವ್ರಿಗೆ ಅವ್ರ ಲೈಫ್ಗೆ ಡ್ಯಾಮೇಜ್ ಮಾಡ್ತಾಯಿದ್ದೀವಿ. ಇದು ಮಾಡಬಾರ್ದು ಆ್ಯಕ್ಚುಲಿ. ಸೊ ಆದಷ್ಟು ಇದಕ್ಕೆ ಕಂಟ್ರೋಲ್ ಮಾಡಿ ಅವ್ರಿಗೆ ಒಂದು ಒಳ್ಳೆ ಲೈಫ್ ಸ್ಟೈಲ್ ಕಡೆ ಕರ್ಕೊಂಡು ಹೋಗೋದು ನಮ್ಮ ಜೊತೆ ಜವಾಬ್ದಾರಿ ಆಗುತ್ತೆ. Thank you. ಎಲ್ಲರೂ ಇದು ಮಾಡಿದ್ರೆ ಒಳ್ಳೆಯದು.